ಅಂತ ಆರೋಪವು ಸದನದ ಮರ್ಯಾದೆಗೆ ಕುಂದು ತರುವಂತಹುದು ಅಥವಾ ಅದರಿಂದ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ರಕ್ಷಣೆಯಾಗುವುದಿಲ್ಲ ಎಂದು ಅಭಿಪ್ರಾಯ ಪಡುವುದಾದರೆ ಯಾವುದೇ ಸಂದರ್ಭದಲ್ಲಿ ಯಾರೇ ಸದಸ್ಯರು ಅಂತ ಯಾವುದೇ ಆರೋಪ ಮಾಡುವುದು ನಿಷೇಧಿಸಬಹುದು. ಬಟ್ ಏನಾಗಿದೆ ಅಂದ್ರೆ ಇಲ್ಲಿ ಎಲ್ಲೂ ಇದು ಪ್ರಸ್ತಾಪ ಆಗದೆ ಇಲ್ಲಿ ಏಕಾಏಕಿ ಪ್ರಸ್ತಾಪ ಆದ್ರೆ ಅದನ್ನ ನಿಷೇಧ ಮಾಡಬಹುದು. ಇದು ಸಾರ್ವಜನಿಕವಾಗಿ ಆಗ್ಬಿಟ್ಟಿದೆ.
ಅಲ್ಲ ಅಲ್ಲ ಸಭಾಧ್ಯಕ್ಷರೇ, ಸಾರ್ವಜನಿಕರಾಗಿರ್ತಕ್ಕಂಥ ವಿಚಾರಗಳೇ ಬೇರೆ ಇದೆ.
ಹಾಗಾಗಿ ಹಾಗೆ
ಇಲ್ಲಿ ಸಾರ್ವಜನಿಕರ ಜಾಸ್ತಿ ಆಗಿರ್ತಕ್ಕಂಥದ್ದು ಪೀಪಲ್ who got arrested, ಅವ್ರ ಸಂಭಾಷಣೆ ಓದ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥದ್ದು ಬೇರೆ ಇದೆ. The two people who have been accused and arrested, ಅವ್ರ ಸಂಭಾಷಣೆ ಓದ್ತಾ ಇರೋದು. ಸಾರ್ವಜನಿಕರ ಜೀವನದಲ್ಲಿ ಯಾವುದೇ ಬರಲಿ ಮಾತನಾಡ್ಬೋದು, ಯಾವುದೇ ಸದಸ್ಯರು ಮಾತಾಡ್ಬೋದು. ಈ ಪರ್ಟಿಕ್ಯುಲರ್ ವಿಷಯದಲ್ಲಿ since they been arrested, you to look into different way that.
Of course but ಅದು ಪೇಪರಲ್ಲೆಲ್ಲ ಬಂದ್ ಅದೇನು ಮಾಧ್ಯಮದ ಒಳಗಡೆ ಬಂದ್ಬಿಟ್ಟಿದೆ, ಮಾಧ್ಯಮದಲ್ಲಿ ಬಂದಿದೆ.
ಅದಲ್ಲ ಅದಲ್ಲ ಪೇಪರ್ ಅಲ್ಲ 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ ಮೇಡಮ್ ಮಾತಾಡ್ತೀನಿ.
ಅಲ್ಲ ಮಹಿಳೆ, ನೀವು ದಯವಿಟ್ಟು ಯಾರು ಮಧ್ಯದಲ್ಲಿ ಅಲ್ಲ, ಈಗ ಅವ್ರು ಕೇಳಿದ್ದಾರೆ, ಅದಕ್ಕೆ ನಿಮ್ಗೆ ಅವರು point of point of order ಹಾಕಿದ್ದಾರೆ, ಅದ್ರಲ್ಲಿ ಅವ್ರು ಪ್ರಸ್ತಾಪವನ್ನ ಮಾಡಿದ್ರೆ ಅದಕ್ಕೂ ಇದಿದೆ, ಅವ್ರು ಅದಕ್ಕೊಂದು ಕ್ಲಾರಿಫಿಕೇಶನ್ ತಗೊಂತಾ ಇದ್ದಾರೆ, ತಗೊಳ್ಳಿ.
If it is let him speak, we are happy with that. I am just asking him clarification ಏನಿದೆ ಅಂತಂದ್ರೆ ಪಬ್ಲಿಕ್ ಡೊಮೇನ್ ಆಗಿ ಬಂದ್ರೆ ತಾವು ಯಾವ್ದನ್ನ ಮಾತನಾಡ್ಬೋದು ಸಭಾಧ್ಯಕ್ಷರು, ಅದಕ್ಕೇನು ಡೆಫಿನೆಟ್ಲಿ ಅದು. But here particularly the two people conversation Ravi ಅವ್ರು ಏನ್ ಮಾತನಾಡ್ತಿದ್ದಾರೆ, they been arrested. ಇದು ಸದನಕ್ಕೆ ಅವ್ರು ಅಲ್ಲ ಒಂದ್ ನಿಮಿಷ, ಅವ್ರು ಸದನಕ್ಕೆ ಮಾತನಾಡ್ತಕ್ಕಂಥದ್ದು when two people are arrested and accused, it's a waste of time of ಸದನ also because they're already accused, ಅದು ಅರೆಸ್ಟ್ ಆಗಿದ್ದಾರೆ. ಅದಕ್ಕೆ
ರೈಟ್, ನೀವು ವೇಸ್ಟ್ ಆಫ್ the ಇದು ಅಂತ ಹೇಳೋದು ನಾನು ಒಪ್ಕೊಳ್ತೀನಿ, ಆದ್ರೆ ಅದನ್ನ ನಿಷೇಧ ಮಾಡುವಂಥದ್ದಲ್ಲ.
ಅಕ್ಕ ಒಂದ್ ನಿಮಿಷ ಅಕ್ಕ, ನಾನು ಮಾತಾಡಿದ್ದು ಅಲ್ಲಕ್ಕ ಮಾತಾಡ್ಲಿ, ಇದಕ್ಕೆ ಪ್ರಶ್ನೆ ಕೇಳಬಾರ್ದು ಅಂತ ಕೇಳೋದಲ್ಲ ಬಿಡಕ್ಕ, ನೀನ್ ಕೇಳಬಾರ್ದಾ?
ಇನ್ನೊಂದು ಇದು ಸದ ಇರ್ಲಿ ಇರ್ಲಿ ಅವರ ಅವರ ಅವ್ರದ್ದು ಹೇಗಿದೆ ಅಂತ ಹೇಳಿದ್ರೆ ಇದು ಆಲ್ರೆಡಿ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ.
ಮತ್ತೆ ಅದು ಸಮಾಧಾನ ಇರಕ್ಕ ಒಂದ್ ನಿಮಿಷ.
ಮತ್ತೆ ಸಮಯವನ್ನ ನೀವು ಪುನಃ ಪ್ರಸ್ತಾಪವನ್ನ ಮಾಡಿ ಸಮಯ ಕಾಲಹರಣ ಆಗ್ತಾ ಇದೆ.
ಅಲ್ಲ sir, no sir, no sir, they been arrested, they been arrested.
ಈಗ ಸಭಾಪತಿಗಳೇ ಸಭಾಪತಿಗಳೇ ಈಗೇನಂದ್ರೆ
ಅಲ್ಲ ಒಂದ್ ನಿಮಿಷ ರವಿ ಅವರು, ರವಿ ಅವ್ರು ನೀವು ಮಾತಾಡಿ ಬೇಡ ನಂಗೆ, I just only one point of order ಮುಗಿಸ್ಬಿಡ್ತೀನಿ. You speak, I am happy.
okay okay
ಇಲ್ಲಿ they been arrested. ಬೇರೆ ಪಬ್ಲಿಕ್ ಡೊಮೇನ್ ಅಲ್ಲಿ ಬಂದಿರತಕ್ಕಂಥದ್ದು ತಾವೆಷ್ಟೇ ಮಾತನಾಡಿ, the people ನೀವು ಮಾತನಾಡ್ತಕ್ಕಂಥ ರವಿ ಅವ್ರು ಏನ್ ಮಾತನಾಡ್ತಿದ್ದಾರೆ ಅಂದ್ರೆ ಅವರಿಬ್ಬರು ನಡೀತಕ್ಕಂಥ ಕಾನ್ವರ್ಸೇಷನ್ ಮಾತನಾಡ್ತಿದ್ದಾರೆ, ಆಡಿಯೋ ಮಾತನಾಡ್ತಿದ್ದಾರೆ, which they been arrested. ಅದ್ರ ಬಗ್ಗೆ ಒಂದು ಪಾಯಿಂಟ್ ಇದೆ. I don't think so you should allow him to speak about that.
ಒಂದು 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 ಸಭಾಪತಿಗಳೇ,
Rest you can ಮಾತನಾಡ್ಬೋದು ಅವರು.
ಓಕೆ ಮುಂದುವರ್ಸಿ.
ಅವರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.